ಭಾರತ ದೇಶ ಎಂದೂ ಮರೆಯದ ರಾಜ ಛತ್ರಪತಿ ಶಿವಾಜಿ ಮಹಾರಾಜ, ಸಂಸದ ವಿಶ್ವೇಶ್ವರ ಹೆಗಡೆ KAGERI. ಭಾರತ ದೇಶ ಎಂದೂ ಮರೆಯದ ರಾಜ ಛತ್ರಪತಿ ಶಿವಾಜಿ ಮಹಾರಾಜ. ನಮ್ಮ ಹಿಂದೂ ರಾಷ್ಟ್ರವನ್ನು ಮೊಘಲರ ಕಪಿಮುಷ್ಟಿಯಿಂದ ಬಿಡಿಸಿ ಹಿಂದೂ ರಾಷ್ಟ್ರ ಸ್ಥಾಪನೆಗೆ ಅಮೋಘವಾದ ಕೊಡುಗೆ ನೀಡಿದವರಲ್ಲಿ ಶಿವಾಜಿ ಮಹಾರಾಜರು ಪ್ರಮುಖರೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು SIRSI ಯಲ್ಲಿ ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಉಪಸ್ಥಿತರಿದ್ದರು.
ಒಳಗೊಂಡಂತೆ ಎಲ್ಲ ಸದಸ್ಯರನ್ನ ಒಳಗೊಂಡಂತೆ ಅಸಿಸ್ಟೆಂಟ್ ಕಮಿಷನರ್ ಅವರು, ನಗರಸಭೆ ಕಮಿಷನರು, ವಿಶೇಷವಾಗಿ ಡಿವೈಎಸ್ಪಿ ಅವರನ್ನು ಒಳಗೊಂಡಂತೆ ಎಲ್ಲ ಹಿರಿಕಿರಿಯ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಯ ಪ್ರಮುಖರು ನಾವೆಲ್ಲ ಸೇರಿದ್ದೇವೆ. ವಿಶೇಷವಾಗಿ ಮರಾಠ ಸಮುದಾಯದ ಸಂಘಟನೆಯ ಪ್ರಮುಖರಿಂದ ಒಳಗೊಂಡಂತೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇವತ್ತು ನಮ್ಮ ಛತ್ರಪತಿ ಶಿವಾಜಿಯ ಜನ್ಮದಿನ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಅನೇಕ ವರ್ಷಗಳಿಂದ ನಡೀತಿರುವಂತಹ ಅದ್ಭುತವಾದ ಒಂದು ಪ್ರಯತ್ನವನ್ನ ಸ್ವಾಮಿ ವಿವೇಕಾನಂದರು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಮರಿಲೇ ಮರಿಲೇಬಾರದಾದಂತ ಇನ್ನೊಂದು ಮಹಾಪುರುಷರು ಅಂದ್ರೆ ಛತ್ರಪತಿ ಶಿವಾಜಿ. ಜೈ ಶಿವಾಜಿ! ಛತ್ರಪತಿ ಶಿವಾಜಿ ಭಾರತದಲ್ಲಿ ಹುಟ್ಟಿ ಅವರು ಆ ನಾಯಕತ್ವವನ್ನ ಅವತ್ತು ಕೊಡ್ಲಿಲ್ಲ ಅಂತ ಆಗಿದ್ರೆ ಭಾರತ ಮೊಘಲರ ಆಡಳಿತಕ್ಕೆ ಎಲ್ಲಿ ಏನು ತುತ್ತಾಗಿತ್ತೋ ಅದು ಸಂಪೂರ್ಣವಾಗಿ ಭಾರತವನ್ನ ಆವರಿಸ್ಕೊಳ್ತಿತ್ತು. ಆದ್ರೆ ಮೊಘಲರ ಆಡಳಿತವನ್ನ ಹಿಮ್ಮೆಟ್ಟಿಸಿ ಹಿಂದೂಯಿ ಸ್ವರಾಜ್ಯವನ್ನ ಸ್ಥಾಪಿಸಿರುವಂತ ಶ್ರೇಯಸ್ಸು ಇದ್ರೆ, ಭಾರತೀಯರಲ್ಲಿ ಸನಾತನ ಹಿಂದೂ ಧರ್ಮದ ಬಗ್ಗೆ ಮತ್ತೆ ಒಂದು ಜಾಗೃತಿಯನ್ನ ಉಂಟು ಮಾಡಿದ್ದಿದ್ರೆ ಅದ್ರ ಎಲ್ಲ ಶ್ರೇಯಸ್ಸು ಕೀರ್ತಿ ಛತ್ರಪತಿ ಶಿವಾಜಿ ಅವರಿಗೆ ಲಭಿಸ್ತದೆ. ನಾವು ಛತ್ರಪತಿ ಶಿವಾಜಿ ಅವರನ್ನ ಇವತ್ತು ಸ್ಮರಿಸಿಕೊಳ್ಳುವಂತ ಒಂದು ಪುಣ್ಯ ಅವಕಾಶ ಸಿಕ್ಕಿದೆ ಅಂದ್ರೆ ನಮ್ಮೆಲ್ಲರ ಜೀವನದಲ್ಲಿ ಒಂದು ಅದೃಷ್ಟದ ಭಾಗ ಅದು. ಈ ದೇಶಕ್ಕೆ ಈ ರೀತಿಯ ಅನೇಕ ಮಹಾಪುರುಷರುಗಳು ತಮ್ಮ ಸರ್ವಸ್ವವನ್ನ ತ್ಯಾಗ ಮಾಡಿರೋದ್ರ ಮೂಲಕ ದೇಶದ ಸನಾತನ ಸಂಸ್ಕೃತಿ, ಧರ್ಮ ರಕ್ಷಣೆಯಾಗಿದೆ. ಅದರ ಜೊತೆಯಲ್ಲಿ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯ ರಕ್ಷಣೆ ಆಗಿರೋದನ್ನ ನಾವು ನೋಡ್ತಾ ಇದ್ದೇವೆ.
SIRSI ಗ್ರಾಮೀಣ ಠಾಣೆಗೆ ಶಾಸಕರ ಅನುದಾನದಡಿಯಲ್ಲಿ ಬುಲೆರೋ ವಾಹನವನ್ನು ಪೊಲೀಸರಿಗೆ ಸಮರ್ಪಣೆ ಮಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ಗ್ರಾಮೀಣ ಠಾಣೆಗೆ ಶಾಸಕರ ಅನುದಾನದಡಿಯಲ್ಲಿ ಮಂಜೂರಾದ ಬುಲೆರೋ ವಾಹನವನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಪೊಲೀಸರಿಗೆ ಸಮರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ D Y S P Ganesh K L, C P I Sitaram, P S I Dayanand Joglekar ಇತರರು ಉಪಸ್ಥಿತರಿದ್ದರು.
ಹಿಂದೆ ಬರ್ಬೇಕಣ್ಣ. ದೊಡ್ಡ ಅವಸರ, ಸಿಕ್ಕಾಪಟ್ಟೆ ಹೆಸರು.
ಬೆನ್ನುಹುರಿ ಅಪಘಾತಕ್ಕೊಳಗಾದವರಿಗಾಗಿ ವಸತಿಯುತ ಮೂವತ್ತನೇ ಉಚಿತ ಆರೋಗ್ಯ ತಪಾಸಣಾ ಜಾಗೃತಿ ಶಿಬಿರ. ಮಹೇಶ್ ತೇಲಂಗ. ಸೇವಾಧಾಮ ಸೇವಾ ಭಾರತಿ ಉತ್ತರ ಕನ್ನಡ ಜಿಲ್ಲೆ ಇದರ ಆಶ್ರಯದಲ್ಲಿ Sirsi scan centre, Rotary Club Sirsi ಹಾಗೂ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ SIRSI ಇವರ ಸಹಕಾರದಲ್ಲಿ ಬೆನ್ನುಹುರಿ ಅಪಘಾತಕ್ಕೊಳಗಾದವರಿಗಾಗಿ ವಸತಿಯುತ ಮೂವತ್ತನೇ ಉಚಿತ ಆರೋಗ್ಯ ತಪಾಸಣಾ ಜಾಗೃತಿ ಶಿಬಿರ ಹಾಗೂ ಗಾಲಿ ಕುರ್ಚಿ ಜಾಥಾವನ್ನು ಫೆಬ್ರವರಿ ಇಪ್ಪತ್ತೆರಡರಿಂದ ಮೂರು ದಿನಗಳ ಕಾಲ ಶಿರಸಿಯ ಸ್ಕ್ಯಾನ್ ಡಯಾಗ್ನೋಸ್ಟಿಕ್ ಮತ್ತು ರಿಸರ್ಚ್ ಸೆಂಟರ್ನಲ್ಲಿ ಏರ್ಪಡಿಸಲಾಗಿದೆ ಎಂದು ರೋಟರಿ ಕ್ಲಬ್ನ ಇವೆಂಟ್ ಮುಖ್ಯಸ್ಥರಾದ ಮಹೇಶ್ ತೆಲಂಗ ಹಾಗೂ ರೋಟರಿ ಕ್ಲಬ್ ಕಾರ್ಯದರ್ಶಿ ಸರಸ್ವತಿ ಎನ್ ರವಿ ಅವರು ಶಿರಸಿಯಲ್ಲಿ ಜಂಟಿಯಾಗಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇರದಂತೆ, ಡಿಪೆಂಡೆಂಟ್ ಆಗಿರದಂತೆ, ಫೈನಾನ್ಷಿಯಲಿ ಆಲ್ಸೋ ಡಿಪೆಂಡೆಂಟ್ ಆಗಿರದಂತೆ ಅವರನ್ನ ಮುಖ್ಯವಾಹಿನಿಗೆ ತರೋದೇ ಈ ರಿಹ್ಯಾಬಿಲಿಟೇಷನ್ ಅನ್ನ ಉದ್ದೇಶ. ದುರದೃಷ್ಟವಶಾತ್ ಏನಾಗಿದೆ, ಜಿಲ್ಲೆಯಲ್ಲಿ ಎಷ್ಟು ಜನ ಸ್ಪೈನಲ್ ಕಾರ್ಡ್ ಇಂಜೂರ್ಡ್ ಪರ್ಸನ್ಸ್ ಇದ್ದಾರೆ ಅನ್ನೋದೇ ಸ್ಟ್ಯಾಟಿಸ್ಟಿಕ್ಸ್ ಹುಡ್ಕೋದು ಹಾಗೂ ಅವರ ಮನೆ ಬಾಗಿಲಿಗೆ ತಲುಪಿ ಅವರಿಗೆ ಇದನ್ನ ಒಂದು ಅವೇರ್ನೆಸ್, ಈ ತರ ಒಂದು ಇದೆಯಪ್ಪ, ಜೀವನವನ್ನ ನಾಲ್ಕು ಗೋಡೆ ಮಧ್ಯೆ ಸವಿಸ್ಬೇಕಂತಿಲ್ಲ, ಮತ್ತೆ ಮುಖ್ಯವಾಹಿನಿಗೆ ಬಂದು ಬೇರೆ ಒಂದು ಉದ್ಯೋಗವನ್ನ ಇದರಲ್ಲಿ ತೊಡಸ್ಕೊಂಡು ಆರ್ಥಿಕವಾಗಿ ತಾವು ಸಬಲರಾಗಬಹುದು ಅನ್ನೋದನ್ನ ಬಹಳ ಜನ ಆ, ಇದನ್ನ ಪ್ರೂವ್ ಮಾಡಿದ್ದಾರೆ. ಆದ್ರೆ ಇಲ್ಲಿಯ ಜನರಿಗೆ ಇದರ ಮಾಹಿತಿಯ ಕೊರತೆ ಇದೆ. ರಿಹ್ಯಾಬಿಲಿಟೇಷನ್ ಅನ್ನೋದೇ ಒಂದು ಕಾನ್ಸೆಪ್ಟ್ ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲ. ಈ ಅಪಘಾತಕ್ಕೊಳಗಾದವರು ಅದನ್ನ ಅವರ ಮನಸ್ಸಿನಲ್ಲಿ ದಟ್ಟ ಮಾಡಿ ಅವರನ್ನ ಈ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ಗೆ ಕಳಿಸಿ ಅವರನ್ನ ಮೂಲ ಈ ಮುಖ್ಯವಾಹಿನಿಗೆ ತರೋದೇ ನಮ್ಮ ಉದ್ದೇಶ.
ಇದಕ್ಕೋಸ್ಕರ ನಾವು ಕಳೆದ ಮೂರು ವರ್ಷದಿಂದ Rotary Club, I M A Sirsi, Sirsi scan centre ಹಾಗೂ ಸೇವಾ ಭಾರತಿ, ಇವರು ಮೂಲತಃ ಕನ್ಯಾಡಿ ಅನ್ನುವ ಊರಿನಲ್ಲಿ ಅವರು ನಮ್ಮ ಎಲ್ಲ ಕಾರ್ಯಕ್ರಮವನ್ನು ನೋಡಿ ಅವರು ಕೂಡ ಕೈ ಕೈ ಜೋಡಿಸಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಖುಷಿ ಆಗ್ತದೆ. ಈಗ ನಮ್ಮ ಪ್ರೋಗ್ರಾಮಿನ ಮೂರು ದಿವಸದ ಪ್ರೋಗ್ರಾಮಿನ ನಾನು ರೂಪುರೇಷನ್ ಹೇಳ್ತೇನೆ. ಇಪ್ಪತ್ತೆರಡನೇ ತಾರೀಕಿಗೆ ಶ್ರೀಯುತ ನಮ್ಮ ಶಾಸಕರಾದಂತಹ BHIMANNA NAIK ಇವರು ಈ ಕಾರ್ಯಕ್ರಮವನ್ನ SIRSI ಸ್ಕ್ಯಾನ್ ಸೆಂಟರ್ನಲ್ಲಿ ಹನ್ನೊಂದು ಗಂಟೆಗೆ ಉದ್ಘಾಟನೆ ಮಾಡುತ್ತಿದ್ದಾರೆ. ಅದರ ನಂತರ ನಮ್ಮ ಆಪರೇಷನ್ ಮಾಡಿ ಅವ್ರ ಫಿಸಿಕಲ್ ಫಿಟ್ನೆಸ್ ಏನಿದೆ, ಅವ್ರಿಗೆ ಬೇರೆ ಏನಾದ್ರು ತೊಂದರೆ ಇದೆಯಾ, ಅದರ ನಂತರ ಅವರಿಗೆ ಸ್ಕ್ಯಾನಿಂಗ್ ಅನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ಈ ದಿವ್ಯಾಂಗರಲ್ಲಿ ಹಾಗೂ ಸ್ಪೈನಲ್ ಕಾರ್ಡ್ ಇಂಜುರಿ ಆದವರಲ್ಲಿ ಬಹಳ ಜನಕ್ಕೆ ಮೂತ್ರದ ಹಾಗೂ bowel bowel and urine sensation ಇರೋದಿಲ್ಲ. ತನ್ನಿಂತಾನೇ ಅದು ಅವರು ಅದಕ್ಕೆ ಹೇಗೆ ಮಾಡ್ಕೋಬೇಕು, ಅದರಿಂದ ಏನಾದರೂ ಬೇರೆ ತೊಂದರೆಗಳಾಗಿದಾವೆ ಶರೀರದಲ್ಲಿ ಅನ್ನೋದನ್ನ ನಮ್ಮ ಫಿಸಿಷಿಯನ್ಗಳು ಅದನ್ನ ನೋಡ್ತಾರೆ. ಬ್ಲಡ್ ರಿಲೇಟೆಡ್ ಕಾಯಿಲೆಗಳು, ಡಯಾಬಿಟಿಸ್ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಅಥವಾ ಕ್ಯಾಲ್ಸಿಯಂ ಡಿಪಾಸಿಷನ್ ಕಡಿಮೆ ಆಗಿರ್ಬೋದು, ಕ್ಯಾಲ್ಸಿಯಂ ಕಂಟೆಂಟ್ ಕಡಿಮೆ ಆಗಿರ್ಬೋದು ರಕ್ತದಲ್ಲಿ, ಇಂಥದ್ದೆಲ್ಲವನ್ನು ನಾವು ಕೂಡ ಮನೋರಮಾ ಡಯಾಗ್ನೋಸ್ಟಿಕ್ ಸೆಂಟರ್ ಅವರ ಒಂದು ಸಹಯೋಗದೊಂದಿಗೆ ಬ್ಲಡ್ ಟೆಸ್ಟ್ಗಳನ್ನು ಕೂಡ ಮಾಡ್ತಾ ಇದ್ದೇವೆ.
ನಗರಸಭೆಗೆ ದಿಢೀರ್ ಭೇಟಿ ನೀಡಿ ಕಡತ ಪರಿಶೀಲಿಸುವ ಮೂಲಕ ಅಧಿಕಾರಿಗಳಿಗೆ ಬಿಸಿ ಮುಟ್ಟುವಂತೆ ಮಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ನಗರಸಭೆಯ ಮೇಲೆ ಸಾರ್ವಜನಿಕರಿಂದ ವ್ಯಾಪಕವಾದ ದೂರು ಕೇಳಿಬಂದ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ನಗರಸಭೆಗೆ ದಿಢೀರ್ ಭೇಟಿ ನೀಡಿ ಕಡತ ಪರಿಶೀಲಿಸುವ ಮೂಲಕ ಅಧಿಕಾರಿಗಳಿಗೆ ಬಿಸಿ ಮುಟ್ಟುವಂತೆ ಮಾಡಿದರು. ನಂತರ ನಗರಸಭೆ ಸದಸ್ಯರೊಂದಿಗೆ ಹಾಗೂ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದ ಶಾಸಕರು, ನಗರಸಭೆ ನಡೆಯಿಂದ ಶಾಸಕರ ಮೇಲೆ ಕೆಟ್ಟ ಹೆಸರು ಬರುತ್ತಿರುವುದನ್ನು ನಾನು ಸಹಿಸುವುದಿಲ್ಲ. ಇಲ್ಲಿ ಸಾರ್ವಜನಿಕರ ಕಡತ ಕಳೆಯುತ್ತದೆ ಎಂದರೆ ಅದು ಅಧಿಕಾರಿಗಳ ಬೇಜವಾಬ್ದಾರಿ ಎದ್ದು ಕಾಣುತ್ತದೆ. ಸಾರ್ವಜನಿಕರ ನ್ಯಾಯಯುತವಾದ ಅರ್ಜಿಗಳಿಗೆ ಇಲ್ಲಿ ನ್ಯಾಯ ಸಿಗಬೇಕು. ಸದಸ್ಯರ ತೀರ್ಮಾನಕ್ಕೆ ಅಧಿಕಾರಿಗಳು ಕೆಲಸ ಮಾಡಬೇಕು. ಸಾರ್ವಜನಿಕರಿಗೆ ಬೇಡವಾದ ಸ್ಥಳದಲ್ಲಿ ನಗರಸಭೆಯ ಕೆಲಸವಾಗಬಾರದೆಂದು ಕಡತಕ್ಕಾಗಿ ಅಧಿಕಾರಿಗಳಿಗೆ ವಾರ್ನ್ ಮಾಡಿದರು.
ಟ್ರೇಡ್ ಲೈಸೆನ್ಸ್ ಎಲ್ಲ ಸರ್.
ಪ್ರಗತಿ ನೀನು ಹೇಳ್ತಾರೆ, ಈ ಸೊತ್ತು ಇದಕ್ಕೆಲ್ಲ ಅರ್ಜಿ ಕೊಟ್ಟಿದ್ದಾರಲ್ಲ, ಅರ್ಜಿದು ಯಾರು ಎಷ್ಟು ಜನ ಅವರು
ಹಾಂ ಸರ್. ಅವ್ರು ಆರು ಆರು ಜನ ಸರ್ ಕಿಲ್ಕಳ.
ಎಲ್ಲಿದ್ರು?
ಅವ್ರು ಹೊಸರಿಗೆ ಹೋಗಿದ್ದಾರೆ ಸರ್.
ಇಲ್ಲಿ
ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಇಲ್ಲ. ಸಿ ಕ್ಯಾಮ್ರಾ ಹಚ್ಚಿ ನೋಡ್ತಿದ್ವಿ.
ಗಣಪತಿ ಉಪಾಧ್ಯಕ್ಷ ಗಣಪತಿ, ಇವರೆಲ್ಲ ಎಲೆಕ್ಟೆಡ್ ಮೆಂಬರ್ಸ್ ಇದು ಸ್ವಲ್ಪ ಎಲ್ಲರೂ ಕೇಳ್ಕೊಳ್ತಾರೆ. ಮಿಸ್ ಆತಂದ್ರೆ ಸಸ್ಪೆಂಡ್ ಮಾಡ್ಸ್ರಿ, ಎನ್ಕ್ವೈರಿ ಮಾಡ್ಸ್ರಿ ಅಷ್ಟೇ. ಸರಿ, ಅಂದ್ರೆ ಒಬ್ಬ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಪೇಪರ್ಗೆ ಅದು ವ್ಯಾಲ್ಯೂ ಇಲ್ಲ ಅಂತಂದ್ರೆ ಮತ್ತೆ ಯಾಕೆ ನಗರಸಭೆ ಬರೋದು? ಉಪಾಧ್ಯಕ್ಷ ಯಾರ್ಯಾರು ಬಟ್ ನೀವು ಉಪಾಧ್ಯಕ್ಷ ಇರ್ತೀರಿ, ಅಧ್ಯಕ್ಷ ಇರ್ತೀರಿ, ಕೌನ್ಸಿಲರ್ಸ್ ಇರ್ತೀರಿ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಇರ್ತಾರೆ. ಅವ್ರು ನೋಡೋದಲ್ಲ ಫೈಲ್ ಪೇಪರ್ನ ಕೈ ಅಂತ ಅವ್ರು ಇರೋದಲ್ಲ ಅಲ್ಲಿ. ಅದಕ್ಕೆ ಆದಂತ ಟೇಬಲ್ ಇರ್ತವೆ ಅಲ್ಲಿ, ಅವ್ರು ನೋಡ್ಕೋಬೇಕಲ್ಲ. ಇದು ಇನ್ನು ಮತ್ತೆ ನನ್ನ ಅಂತೇಳಿ ಯಾರು ಬಂದ್ರೆ ಅದು ನಾನು ಒಂದು ಸುಮ್ಮನೆ ಎಲ್ಲ ಸದಸ್ಯರು ಅಂತಾರೆ ನೋಡಿ. ನಾನು ಒಂದು ವಿನಂತಿ ಮಾಡ್ಕೊತೀನಿ, ನಾನು ಫಸ್ಟ್ ಒಂದು ಮೀಟಿಂಗ್ ಕರೆದಾಗ ಹೇಳಿದ್ದೀನಿ, ನಾನು ನನ್ನ ಪಕ್ಷಕ್ಕೆ ನಾನು ಮಾತಾಡ್ತಾ ಇದ್ದೆ. ಚುನಾಯಿತ ಆದ ನಂತರದಲ್ಲಿ ನಾವೆಲ್ಲ ಒಟ್ಟಿಗೆ ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕಾಗ್ತದೆ. ಆ ಕಾರ್ಯಕ್ರಮಗಳು ಇರಬಾರ್ದು. ಈಗ ಹೌದು, ನಾವಲ್ಲಿ ಒಂದು ಕಾರ್ಯಕ್ರಮ ಇದ್ದೀವಿ ನಾವು, ಇಲ್ಲ ಕಾಯಿ ಸಭೆಯಲ್ಲಿ ಬಂದ ಯಾರೋ ಅಂತಂದ್ರು ತಕ್ಷಣ ಬಿಟ್ಟು ನಾವು ತಹಸೀಲ್ದಾರರು ಡಿ ನಲ್ಲಿ ಇದ್ರು ಎಲ್ಲ ಬಂದ್ವಿ ನಾವು. ಸರ್ಕಾರಿ ಕಾರ್ಯಕ್ರಮ, ನಮ್ಮ ಕಾರ್ಯ ಆಗ್ಲೇಬೇಕಂದ್ರೆ ಆ ಥರ ಇರ್ಬೇಕು. ಬಿಟ್ರೆ ಈ ತರ ಫೈಲ್ ಕಳುವಂಥದ್ದು ಮತ್ತೊಂದು ಮುಂದೊಂದು ಆಗಬಾರ್ದು. ಇವೆಲ್ಲ ಎಷ್ಟು ವರ್ಷ ಇರುತ್ತೆ? ನೂರ ಎಷ್ಟು ವರ್ಷ ಇರುತ್ತೆ? ಇನ್ನು ನಗರಸಭೆಯಲ್ಲಿ ಕಳವಾಗ್ತಂದ್ರೆ ಅಲ್ಲಿ ಸಾಮಾನ್ಯ ಜನ ಏನ್ ಹೋಗುತ್ತೆ, ಸಂದೇಶ ಹೋಗುತ್ತೆ? ಎಲ್ಲ ಎಲ್ಲ ಇದಕ್ಕೆ ದುಡ್ಡಿಗೆ ನಿಂತ್ಕೊಂಡ್ಬಿಡ್ತಾರೆ. ಎಮ್ ಎಲ್ ಎ ದುಡ್ಡಿಗೆ ನಿಂತ್ಕೊಂಡ್ಬಿಡ್ತಾರೆ. ಮೊನ್ನೆ ಯಾರೋ ಹೇಳ್ತಾರೆ ದುಡ್ಡಿದ್ದಾಗ ಮಾಡೇ ಮಾಡ್ತಾರೋ ಮಾಡ್ತಾರೋ ಬಂದು ಮತ್ತೆ ಮುಂದೆ ಬರ್ತೀನಿ ನಾನು. ಆದ್ರೆ ಈ ತರ ವಿಚಾರಗಳೆಲ್ಲ ಇನ್ನು ಯಾವ ಸದಸ್ಯರಿಗೂ ಬರಬಾರ್ದು ಅಥವಾ ಇದಕ್ಕೂ ಬರಬಾರ್ದು. ಆಫೀಸ್ ಅಂತ ಕರೆಕ್ಟ್ ಆಗಿ ನೀಟಾಗಿ ಆಯ್ತು. ಬ್ಯಾಂಕ್ ಅಲ್ಲಿ ಸೊ ನಿಮ್ದೇನೋ ಒಂದು ಸಾವಿರ ನೂರ ಕೋಟಿ ಇರುತ್ತದು, ಇಲ್ಲಿ ನಿಮ್ಮ ಅಕೌಂಟ್ ಕಳವಾಗ್ತಿದೆ ಅಂದ್ಬಿಟ್ಟು ನೀವೇನ್ ಮಾಡ್ತೀರ? ನಾವು ಪನಿಷ್ಮೆಂಟ್ ನೀವು ಒಳಪಡಿಸ್ಲೇಬೇಕು. ಅದು ಮುಲಾಜಿಂದ ಮಾಡಿ ಅಲೋ ಮಾಡ್ತಾರೆ. ಅಗ್ರಿಮೆಂಟ್ ಆಗಿದ್ರು ಈ ಕೆಲವರು ವರ್ಕ್ ಮಾಡ್ತಿದ್ರಲ್ಲ, ಕೆಲವು ಅಗ್ರಿಮೆಂಟ್ ಮಾಡ್ತೀನಿ ಬಂದ್ರೆ ಇನ್ನು ಗುದ್ಲಿ ಪೂಜೆ ಮಾಡಿಲ್ಲ, ಕೆಲವರು ವರ್ಕ್ ಮಾಡ್ತಿದ್ದಾರೆ. ಕಾಂಟ್ರಾಕ್ಟ್ ಕೆಲವರೆಲ್ಲ ಫಾಸ್ಟ್ ಇದ್ದಾರೆ ಮಾಡೋದ್ರಲ್ಲಿ. ಆ ರೀತಿ ಮಾಡೋದು ಕಾಂಟ್ರಾಕ್ಟ್ಗೆ ಅಲೋ ಮಾಡಿ. ಸುಮ್ಮನೆ ಇದು ಹೇಳಿದ್ರು ನಂಗೆ ಬೈಂದೂರು ನಾನು ಇದಂತಲ್ಲ, ಅಂದ್ರೆ ಟೀಕೆ ಮಾಡ್ತಾ ಇಲ್ಲ. ಇಲ್ಲ, ನಾ ಇದೇ ತಾಲೂಕ್ ಪಂಚಾಯತ್ ಆಫೀಸ್ ಮಾಡಿ ಎಷ್ಟು ವರ್ಷ ಆಯ್ತು, ಕಾಗೇರು ಇದು ಮಾಡಿ ಗುದ್ಲಿ ಪೂಜೆ ಮಾಡಿದ್ರು. ಯಾವಾಗ ಇನ್ನೊಂದ್ ಎರಡು ತಿಂಗಳು ಎರಡು ವರ್ಷ ಬಂತು ನಾನು ಎಮ್ ಎಲ್ ಎ ಆಗಿ, ಇನ್ನೂ ಫಿನಿಶಿಂಗ್ ಆಗಿಲ್ಲ. ಅಷ್ಟು ಅದೇ ಪಕ್ಕದ ಒಂದು ಇದು ಮಾಡ್ತಿದ್ರು ಈಗ ತಾಲೂಕಾ ಸಂಕೀರ್ಣ, ಅದನ್ನ ನೋಡಿ ಅದು ಇನ್ನೂ ಆರು ತಿಂಗಳು ಆಗಿಲ್ಲ, ಎಷ್ಟು ಬಂದ್ಬಿಡ್ತದೆ ಅಲ್ಲಿ ಹೋಗಿ ವಿಸಿಟ್ ಮಾಡಲಿಲ್ಲ. ಅಷ್ಟು ಫಾಸ್ಟ್ ಇದೆ.
ಅಷ್ಟು ಬೇಡ ಇದು.
ಆಯ್ತು, ಬಂದಾಗ ಏನ್ ಮಾಡ್ತೀರಿ ಅಂದ್ರೆ ಪಾಪ ಸರ್ಕಾರ ಇವತ್ತು ವಾಶ್ರೂಮ್ ಬೇಕು ಅಂತ ಹೇಳಿ ಶೌಚಾಲಯ ಬಿಡ್ಬೇಕಂತ ಹೇಳಿ ಸರ್ಕಾರ ಒಳ್ಳೆ ಹೈಟೆಕ್ ಅಂತ ಕಳಿಸ್ತಾರೆ. ಈಗ ನೋಡಿ ಅಲ್ಲಿ ಎ ಪಿ ಎಂ ಸಿ ಅಲ್ಲಿ ಮಾಡಕತ್ತಿದ್ರು, ಅಲ್ಲಿ ಒಂದು ಹೆಣ್ಮಕ್ಳು ಗಲಾಟೆ ಆಯ್ತಪ್ಪ. ಲೋಕಲ್ ಏರಿಯಾ ನಾನು ಬಂದ್ ಮಾಡಿ ಅಂತ ನಾನು ಹೇಳಿಲ್ಲ. ಲೋಕಲ್ ಹೆಂಗ್ ಹೇಳ್ತಾರೆ ಹೇಳ್ತಾರೆ, ಆ ಕ್ರಮ ತಗೊಳ್ಳಿ ಸರಿ.
ಇಲ್ಲ, ಗಡಿ ಭಾಗದಾಗ ಕಟ್ಬಿಡ್ಬೇಕು, ಯಾರು ಹೋಗ್ದಿದ್ದಂಗೆ ಜಾಗದಲ್ಲಿ.
ಹಾ ಹಾ ಸರಿ, ಅಲ್ಲಿ ನಾವು ಫಾರೆಸ್ಟ್ ಬರ್ತಾರ ಅಲ್ಲಿ.
ವಾಶ್ರೂಮ್ ಕಟ್ಟೆ ಅಂದ್ರೆ ಅಷ್ಟೇ.